ಬನ್ನಿ ಸ್ನೇಹಿತರೆ, ಕಾರಲ್ಲಿ ಇವತ್ತೊಂದು ರೌಂಡ್ಸ್ ಹೋಗ್ತಾ ಇದೀವಿ. ಹೊಸ ಗಾಡಿ ನಮ್ಮ ಪೊಲೀಸ್ ಅವ್ರದ್ದು ಗಾಡೀಲಿ ಹೋಗ್ತಾ ಇದೀವಿ. ಒಂದು ರೈಡಿಂಗ್ ಅಂತ ಅಂದ್ಕೊಂಡು ಹೋಗ್ತಾ ಇದೀವಿ. ನೋಡೋಣ ಹೆಂಗಿರುತ್ತೆ ಇವತ್ತಿನ ಪ್ರಯಾಣ. ಹಾಸನ್ ಕುಣಿಗಲ್ ಹೈವೇ ರೋಡಲ್ಲಿ ಹೋಗ್ತಾ ಇದೀವಿ. ನೋಡಿ, ಮುಂದೆ ಗಾಡಿಗಳು ಹೋಗ್ತಾ ಇದೆ. ಹೆಂಗ ಅನ್ಸುತ್ತಪ್ಪಿ ಬರ್ತಿ?
ನಾವು ಮಸ್ತಾಗಿ ಬರ್ತಿರೋದು ಚೆನ್ನಾಗಿ ಅನ್ನಿಸ್ತಿದೆ. ಇಂಥ ಹೈವೇಲಿ ನಾನು ಯಾವಾಗಲೂ ತಗೊಂಡಿರ್ಲಿಲ್ಲ ಗಾಡಿನ. ಇವತ್ತೇ ಹೋಗ್ತಾ ಇರೋದು ಫಸ್ಟಿಗೆ ರೋಡಾಗೆ.
ಎಲ್ಲ ಕಡೆ.
ನಿಮ್ಮಂತ ಎಕ್ಸ್ಪೀರಿಯನ್ಸ್ ತುಂಬಾ ಖುಷಿ ಆಗ್ತಿದೆ.
ಏ ಇಲ್ಲಪ್ಪ, ಕಾರಲ್ಲಿಲ್ಲ, ಕಾರಲ್ಲಿ ನಾವು ಒಂಥರ ಎಲ್ಬೋರ್ಡ್ಗಳೇ, ಬೈಕಲ್ಲಿ ಓಕೆ ಹೇಳ್ಬೋದು ಒಂದು ಲೆವೆಲ್ಗೆ ಓಕೆ ಅಂತ.
ನಮಗಿಂತ ಎಕ್ಸ್ಪರ್ಟ್ ಅಂತೂ ನಿಜ.
ಇರೋದ್ರಲ್ಲಿ ಬೈಕುಗಳಂತೂ ನೋಡಿ. ಲಕ್ಕಿ ನಿಂಗೆ?
ನನಗೆ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಮಾರ್ನಿಂಗ್, ಅರ್ಲಿ ಮಾರ್ನಿಂಗು ಒಳ್ಳೆ ಚೆನ್ನಾಗಿದೆ, ವೆದರ್ ಎಲ್ಲ ಸಖತ್ತಾಗಿದೆ.
ಹಾಂ ಹಾಂ,
ಬೈಕರ್ಸ್ ಬೈಕಿಂಗಿಗೆ ಹಬ್ಬ.
ಹೌದು, ಹಬ್ಬ. ಓಕೆ, ಬನ್ನಿ ಸ್ನೇಹಿತರೆ, ನೋಡೋಣ ಮುಂದೆ ಹೋಗ್ತಾ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡೋಣ ಈ ಬ್ಲಾಗಲ್ಲಿ. ನೋಡಿ ಸ್ನೇಹಿತರೆ, ಫುಲ್ ಫಾಗ್ ಅಂದರೆ ಫಾಗು.
ಇವತ್ತಿಗೆ.
ಟೀ ಕುಡಿಯೋಣ ಅಂತ ಗಾಡಿ ನಿಲ್ಲಿಸ್ತಾ ಇದ್ದೀವಿ. ಟೀ ಕುಡ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದೀವಿ. ಹಾಸನ್ ಇನ್ನೇನೊಂದು 30 ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ನೋಡೋಣ, ತುಂಬ ವರ್ಷಗಳಾಯಿತು ಹಾಸನ್ಗೆ ಹೋಗಿ, ನೋಡೋಣ. ಇನ್ನೇನು ಹಾಸನ್ ಹತ್ರಕ್ಕೆ ಬರ್ತಾ ಇದ್ದೀವಿ, ಶಾಂತಿ ಗ್ರಾಮದಲ್ಲಿದ್ದೀವಿ. ಇನ್ನೇನು ಹಾಸನ್ ರೀಚ್ ಆಗ್ತೀವಿ. ಆಲ್ರೆಡಿ ಹಾಸನ್ ತಲುಪಿವಿ. ಇಲ್ಲಿ ನೋಡಿ, ಹಾಸನ್ ಕೈಗಾರಿಕಾ ಪ್ರದೇಶಕ್ಕೆ ಬಂದೀವಿ. ಆಲ್ರೆಡಿ ಹಾಸನ್ ರೀಚ್ ಆಗಿದ್ದೀವಿ. ಹಾಸನ್ ಸಿಟಿ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ ಇವಾಗ.
hasana ನಮ್ hasana, ಇದು ಹೊಯ್ಸಳರ ಸಿಂಹಾಸನ. hasana ಎಂದಾಕ್ಷಣ ಕಣ ಕಣದಲ್ಲೂ ಮೈ ರೋಮಾಂಚನ. ಯಾರ್ ಬಂದು ಪ್ರೀತಿನೇ ಹಂಚೋದು ನಮ್ಮೋರು, ಹೊಯ್ಸಳ ಕೇಳ್ತಿಲ್ಕೊ ಹುಲಿನೇ ಕೊಂದರು.
ಹೋಗ್ತಾ ಇದೀವಿ ಸಿಟಿ ಒಳಗಡೆ. ಈ ಕಡೆಗೆ ಕೋರ್ಟು, ಹಾಸನ್ದು ಕೋರ್ಟು.
ದೇವಸ್ಥಾನ ಇದೆ ಇಲ್ಲಿ.
ಬಸ್ ಸ್ಟ್ಯಾಂಡ್ ಅಣ್ಣ, ದೊಡ್ಡ ಬಸ್.
ಕೋರ್ಟ್ ಆಪೋಸಿಟ್ಟೇನೆ ಈ ಕಡೆ ಬಸ್ ಸ್ಟ್ಯಾಂಡ್ ಇದೆ.
ಶಾಲೆ ಬಿಗ್ಗೆಸ್ಟ್ ಬಸ್ ಸ್ಟ್ಯಾಂಡ್ ನಮ್ಮೂರು, ಯಾರು ಬಂದು ಪ್ರೀತಿನೇ ಹಂಚೋದು ನಮ್ಮೂರು ಹೊಯ್ಸಳ.
ಯಾವುದು ಫ್ಲೈಓವರ್ ಇದು. ಹತ್ತಿ ಹೋಗ್ತಾ ಇದೀವಿ. ಕಾಲೇಜ್ ಸರ್ವಿಸ್ ರೋಡಿಗೆ ಇಳಿಬೇಕು. ಹಾಸನ ಸಿಗ್ನಲ್ ಅಲ್ಲಿ ಇದೀವಿ.
ಆಯ್ತು, ಮತ್ತೆ ಈಗ ಹಂಗೆ ಇಲ್ಲೇ ಹೋಗ್ತಿದ್ವಿ ಅಲ್ಲಿ ಅವಾಗ.
ಪುರಸಭೆ. ಇವಾಗ ನಾವು ಹಾಸನ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ನೋಡ್ರಿ, ಅದೇ ಹಾಸನ್ ಬಸ್ ಸ್ಟ್ಯಾಂಡ್.
ಇಲ್ಲಿ ತಿಂಡಿ ಗಿಂಡಿ ಎಲ್ಲ ಇದೆ ಅಣ್ಣ.
ಹ್ಞೂ, ತಿಂಡಿ ಎಲ್ಲ ನಾನು ಒಂದು ಲಾಸ್ಟ್ ಟೈಮ್ ಬಂದು ತಿಂದಿದ್ದೆ ಕಣಪ್ಪ ಇಲ್ಲಿ. ಒಂದು ಸಲ ಏನಾಯ್ತು ಅಂದರೆ ಬ್ಯಾಗ್ ಕಳೆದೋಗ್ಬಿಟ್ಟಿತ್ತು ನಂದು, ಬಸ್ಸಲ್ಲಿ ಬಿಟ್ಬಿಟ್ಟಿದ್ದೆ.
ಹಾಂ,
ಹಂಗಾಗಿ ಬಂದಿದ್ವಿ. ಇದೇ ಹಾಸನ್ ಬಸ್ ಸ್ಟ್ಯಾಂಡ್. ಇಲ್ಲಿ ಕಾರ್ ನಿಲ್ಲಿಸಿ ನೋಡೋಣ, ಸಾಧ್ಯವಾದ್ರೆ ಇಲ್ಲಿ ತಿಂಡಿ ತಿಂತೀವಿ.
ಬ್ರಹ್ಮಲಿಂಗೇಶ್ವರ
ನಮ್ಮ hasana ಇಲ್ಲಿ ನೋಡಿ.
ಸಿದ್ದರಾಮೇಶ್ವರ ಗಾಡಿಗಳು.
ನಾವು ಹಾಸನ್ ತಲುಪಿದ್ದೀವಿ. ಕಾರಲ್ಲೇ ನಿಂತಿದೆ.
ಹೋಗುತ್ತೆ. ಕೆಲವೊಂದೊಂದ್ಸತಿ ಮನೆಗೆ ಇಲ್ಲಿಗೆ ಈ ದೇವಸ್ಥಾನ ತಕೋಣ ಅಂತ ಅಲ್ಲಿಗೆ ಹೊರಡ್ತೀವಿ.
ಹ್ಞೂ ಹ್ಞೂ
ಅವಾಗ
ಲಕ್ಕಿ. ಇಲ್ಲಿ ಪುನೀತ್ ರಾಜ್ಕುಮಾರ್ದು ಇದೆ ಸ್ಟ್ಯಾಚು. ಹಳೆ ಬಸ್ ಸ್ಟ್ಯಾಂಡ್ ಇದು ನೋಡ್ರಿ, ಆಗಿದೆ. ಈ ಥರ ಇದೆ. ಒಂದು ಗ್ಯಾಪ್ನ ಐತೆ ನಮಗೆ ಈ ಸ್ಟ್ಯಾಚು. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆ.
ನಿಧಾನ ನಿಧಾನ ನಿಧಾನ.
ಹಾಸನ್ನ ಒಂದು ರೌಂಡ್ ನೋಡ್ತಾ ಇದ್ವಿ ಎಲ್ಲ ಕಡೆಗೆ. ನೋಡ್ರಿ, ಇದು ರಂಗಮಂದಿರ, ಹಾಸನಲ್ಲಿ ರಂಗಮಂದಿರ.
ಈ ಕಡೆ ಫುಡ್ ಕೋರ್ಟ್ ಅಣ್ಣ, ಇದು hasana ಫುಡ್ ಕೋರ್ಟ್ ಕಾಣಿಸ್ತಿರುತ್ತೆ.
ಹಾಂ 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 ಇದು ನೋಡ್ರಿ, ಪಾರ್ಕ್ ಇದು ಹಾಸನಲ್ಲಿ. ಇದು ಫುಡ್ ಕೋರ್ಟ್ ನೋಡಿ, ಈ ಥರ ಇದೆ ಫುಡ್ ಕೋರ್ಟ್.
ಹಾಂ, ಬಾ ಬಾ.
ಇದು ಥಿಯೇಟರು.
ಅಲ್ಲ, ಬರೋ ತನಕ ಆಗ್ತದೆ
ಇಲ್ಲಿ ಫುಡ್ ಕೋರ್ಟಲ್ಲಿ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ಫುಲ್ ರಶ್ ಇದೆ. ತಿಂಡಿ ತಿಂತಾ ಇದ್ದೀವಿ, ನೋಡೋಣ.
ಅಣ್ಣ. ರೈಸ್ ಐಟಮ್ ಏನಿದೆ?
ಫೈನಲಿ ದೋಸೆ ತಿಂತಾ ಇದ್ದೀವಿ, ನೋಡೋಣ ಹೆಂಗಿರುತ್ತೆ ಟೇಸ್ಟು. ಓಕೆ, ಚೆನ್ನಾಗಿದೆ. ಫುಡ್ ಕೋರ್ಟಲ್ಲಿ, ಹಾಸನ್ ಫುಡ್ ಕೋರ್ಟಲ್ಲಿ ತಿಂಡಿ ತಿಂತಾ ಇದ್ದೀವಿ.
ಬಸ್.
ಗೋರೂರು ಡ್ಯಾಮು.
ಗದ್ದೆ ಗದ್ದೆ ಗದ್ದೆ.
ಈ ಕಡೆಯಿಂದ ಹಂಗೆ ಮುಂದಕ್ಕೆ ಸಾಕ್ತಾ ಇದ್ವಿ.
ಕಾಣಲ್ಲ ಹಾಕಿರೋದು ಅವಾಗೆಲ್ಲ.
ಇದು ಭತ್ತ.
ಈ ಕಡೆಗೆ ಸುತ್ತಮುತ್ತ ನಮ್ಮ ಜೊತೆ ಮತ್ತೆ ಜಾಯ್ನ್ ಆಗಿದ್ದಾರೆ ದೊಡ್ಡ ಮನೆಯವರು ಶಿವಣ್ಣವರು.
ಇದೆ ಡ್ಯಾಮ್.
ಹಾಂ ಓಕೆ, ಎಲ್ಲಿದೆ ಗೋರೂರು ಡ್ಯಾಮು?
ಇದು ಇದು ಹಿಡಿಯೋದು.
ಅಲ್ಲಿ ಕಾಣುತ್ತೆ.
ನೋಡ್ರಿ ಇಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನ.
ರಾಮನಾಥ್ಪುರ ಅಣ್ಣ, ಇಲ್ಲಿ ಟೆಂಪಲ್ ಇದೆಯಲ್ಲ, ಸಖತ್ ಫೇಮಸ್.
ಇದೇ ರಾಮನಾಥ್ಪುರ ಅಲ್ಲ? ಹಾಂ ಹೌದಾ?
ಹ್ಮ್.
Okay okay. ಇವಾಗ ನಾವು ಪಿರಿಯಾಪಟ್ಟಣದ ಕಡೆಗೆ ಹೊರಡ್ತಾ ಇದ್ವಿ. ಇಲ್ಲೊಂದು ಹೊಳೆ ಬರುತ್ತಂತೆ, ನೋಡೋಣ.
ದೂರದಿಂದ
ಕಾವೇರಿ ಹೊಳೆ
ಒಳ್ಳೆ Ravi ಸಖತ್ತಾಗಿದೆ ನೋಡು.
ಸಕ್ಕತ್ತಾಗಿದೆ.
ಎಷ್ಟು ಜನನು
ಇಲ್ಲೇ ರೈಟಲ್ಲಿ ಅಣ್ಣ ದೇವಸ್ಥಾನ ಇರೋದು.
ಹಾಂ
ಅದಕ್ಕೆ ದೇವಸ್ಥಾನ ಕಾಣ್ತಾ ಇದೆ.
5 ವರ್ಷ
ದೇವಸ್ಥಾನ ಮೆಟ್ಲುಗಳು ಮೇಲೆ ಹೋದ್ರಲ್ಲ.
ಸ್ನಾನ ಮಾಡ್ತೀವಿ ಅನ್ಕೋಣ. ಇದು ಭತ್ತ.
ಸುತ್ತಮುತ್ತಲು ಕೆರೆಗಳು, ಹಸಿರು ತುಂಬಿದೆ, ತುಂಬಿ ಅಡಿಕೆ ತೋಟ.
ಅಡಿಕೆ ತೋಟ.
ಹೊಸ ಬೆಲೋನಾದಲ್ಲಿ ಲಾಂಗ್ ಟ್ರಿಪ್ ಹೋಗ್ತಾ ಇದೀವಿ.
ಇದು ಮಲೆನಾಡು, ಕೊಡಗಲ್ಲಿ
ಮಲ್ನಾಡು ಒಂದು ರೌಂಡು ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತಾ ಇದೀವಿ ಒಟ್ಟಿನಲ್ಲಿ ಒನ್ ಡೇ ಟ್ರಿಪ್ಪಿಗೆ ಹೋಗ್ತಾ.
ಇದು ಹಸಿರಿನ ಕಾಣದ ನಡುವೆ ಸೀಳ್ಕೊಂಡು ಹೋಗ್ತಾ ಇದೆ ಬಲ ನಮಗೆ.
ಪೊಲೀಸ್ ಅವ್ರದ್ದು ಗಾಡಿ, ಏನು ತೊಂದರೆ ಇಲ್ಲ, ಟೋಲು ಕಟ್ಟಬೇಕಾ ಏನು ಅವಶ್ಯಕತೆ ಇಲ್ಲ.
ಯಾಕಂದ್ರೆ ಆರಕ್ಷಕರು ಮಲೆನಾಟು ಹಸಿರಿಯಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ.
ಆಗ್ಬೋದು. ಪೆಟ್ರೋಲ್ದೊಂದು ಅನ್ನೋದೊಂದು ಬಿಟ್ರೆ ಮಿಕ್ಕಿದ್ದೆಲ್ಲ ಏನು ತೊಂದರೆ ಇಲ್ಲ.
ಬಿಟ್ರೆ ಸೋಲಾರ್ ಒಂದೇನಾದ್ರು ಸಿಕ್ಕಿದ್ರೆ
12:30 ಆದರೂ ನೋಡಿ ಇಲ್ಲಿ ಫಾಗ್ ತುಂಬ್ಕೊಂಡಿದೆ ಇಲ್ಲೆಲ್ಲ ನೋಡಿ.
ಹೊಳೆ ನೋಡೋದು ಹೆಂಗ್ ಮಾಡಿದಾರೆ.
ಹೌದು,
ಚಾನಲ್ ಮೇಲೆ ನೀರು ತಗೊಂಡು
ಹಾ.
ಚಾನಲ್ ನೋಡಿ, ಚಾನಲ್ ಇಲ್ಲಿ
ಹ್ಮ್.
ಓವರ್ ಚಾನಲ್
ಮೇಲೆ ಹೋಗ್ತಾ ಮೇಲೆ ಹೋಗೋಕೆ ಚಾನಲ್ ಮಾಡಿದ್ದಾರೆ ನೋಡ್ರಿ ಸೀದಾ.
ಅಲ್ಲಿ ಇದೇ ಹೋಗಿರ್ಬೇಕು.
ಮಲೆನಾಡಾಗಿರೋದ್ರಿಂದ ತುಂಬಾನೇ ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು. ಇಲ್ಲೊಂದ್ಸಲ ಊಟಕ್ಕೆ ನಿಲ್ಸಿದ್ವಿ. ಒಂದು ರೌಂಡ್ ಆಗಿತ್ತು ನಮ್ಮದು, ಇವ್ರದ್ದಾಗಿಲ್ಲ. ಇವಾಗ ಇಲ್ಲಿ ತಗೊಂತಾ ಇದೀವಿ. ಫೈನಲ್ಲಿ ಊಟ
ಏನು ಮಾಡ್ತಿಲ್ಲ ರೀ, ಏನು.
ತಿಂಡಿ ತಿಂತಾ ಇದ್ದಾರೆ. ಯಾರಾದರೂ ಪಿರಿಯಾಪಟ್ಟಣ ಕಡೆ ಹೋಗೋರು ಯಾರಾದರೂ ಇದ್ದರೆ ಇಲ್ಲಿ ಬೆಟ್ಟದಪುರ ಅಂತ ಈ ಹೋಟೆಲ್ ಯಶ್ ಅಂತ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಅಂಡರ್ಗ್ರೌಂಡಲ್ಲಿ ಇಲ್ಲಿ ಬಂದು ಒಂದ್ಸಲ ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಊಟನ ಟಿಫನ್ ಏನಾದರೂ ಓಕೆ, ಚೆನ್ನಾಗಿರುತ್ತೆ, ಊಟ ಮಾಡ್ಬೋದು. ಇವಾಗ ಇಲ್ಲಿ ಕಬ್ಬನ ಜ್ಯೂಸ್ ಕುಡಿಯೋಕ್ಕೆ
ಹಾಂ, ಕಿತ್ತೂರಿನ
ಹೋಗ್ತೀವಿ.
ಕಿತ್ತೂರು
ಇಲ್ಲೊಂದು ಜ್ಯೂಸ್ ಕುಡಿಯೋಕ್ಕೆ ನಿಲ್ಸಿದ್ದೀವಿ.
ನಂಗೆ ಸ್ಟಾರ್ಟ್ ಆಗುತ್ತೆ.
ಹೆಂಗಿದಾದ್ಮೇಲೆ trip ಸ್ಟಾರ್ಟ್ ಆಗ್ತಾನೆ ಇದೆ.
ಕಾಳ ಇದೆ. ಫೈನಲಿ ಜ್ಯೂಸ್ ಕುಡಿತಾ ಇದೀವಿ.
ಅಣ್ಣ ನೋಡೋಣ ನೀನೇ
ಮಾವರು ಫೋನ್ ಮಾಡಿ
ಹೊಸ ಗಾಡಿಲಿ ಹೋಗ್ತಾ ಇದ್ರೆ ಅದ್ರ ಮಜಾನೇ ಬೇರೆ. ಅದು ಬೇರೆ ಮಲೆನಾಡು ಸೈಡ್ ಬಂದಿದ್ದೀವಿ, ಇನ್ನೂ ಸೂಪರ್ ಆಗಿದೆ. ಹೊಸ ಗಾಡಿ ಓಡಿಸ್ತಾ ಇದೀವಿ, ಸೂಪರ್ ಆಗಿದೆ. ಒಳ್ಳೆ ಗಾಡಿ ಸೆಲೆಕ್ಷನ್ ಮಾಡಿದ್ಯಪ್ಪಿ,
Thank you,
<laughs> super. ಹೂವು ಹೂವು ಇದ್ದಂಗಿದೆ.
ತುಂಬ thanks.
ತಾಳ್ಮೆಯಿಂದ.
ಮೊನ್ನೆ ಇದಕ್ಕೆ ಹೋಗಿದ್ವಿ.
ಇಲ್ಲೇ ಇದೆ ನದಿ ಎಲ್ಲ.
ಇಲ್ಲಿ ಇವಾಗ ನಾವು ಗೋಬಿ ತಿಂತಾ ಇದೀವಿ. ಇಲ್ಲೊಂದ್ ಕಡೆ ನಿಲ್ಸಿದೀವಿ ಗಾಡಿ, ಇಲ್ಲಿ ಗೋಬಿ ತಿಂತಾ ಇದೀವಿ. ಇದು ನಮ್ಮ ಲೋಕಿ ಅವರ ಫ್ರೆಂಡು ಮತ್ತೆ ನಮ್ಮ ಮಾರುತಿ ಅವರ ಫ್ರೆಂಡು ಪ್ರವೀಣ್ ಅವರ ಸ್ನೇಹಿತರು, ಆಪ್ತ ಸ್ನೇಹಿತರು ಅವರ ನೆಂಟರು ಮನೆ ಇದು. ಇಲ್ಲಿ ಆತಿಥ್ಯ ಸ್ವೀಕರಿಸಿ ಇವಾಗ ನಾವು ಈ ಕಡೆ ಹೊರಡ್ತಾ ಇದೀವಿ. ಇಲ್ಲೊಂದು ಪ್ಲೇಸ್ ಇದೆ ಅಂತೆ, ನೋಡ್ಕೊಂಬರಕ್ಕೆ ಹೊರಡ್ತಾ ಇದೀವಿ. ಇದು ಮಾರುತಿ ಅವ್ರದ್ದು ಬೆಲೋನಾದಲ್ಲಿ ಇವತ್ತು ಫುಲ್ಲು ಒನ್ ಡೇ ಫುಲ್ಲು trip ಮಾಡ್ತಾ ಇದೀವಿ. ಇವಾಗ ಆ ಕಡೆ ಹೊರಡ್ತಾ ಇದೀವಿ. ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಇವಾಗ ಇದು ಜಪದ ಕಟ್ಟೆ ಅಂತ ಇಲ್ಲಿ ಹೋಗ್ತಾ ಇದೀವಿ. ನೋಡೋಣ ನೋಡೋಣ, ಇಲ್ಲಿ ಜಪದ ಕಟ್ಟೆ ಅಂತ ಇದೆ.
ಯಾವ ಆಪೋಸಿಟ್ ಗಾಡಿ ಬಂದ್ರೆ ಪಾರ್ಟಿ ಸರಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಆಟೋ ಕಾರು ಹೋಗ್ಬೋದು. ಆಕ್ಚುಲಿ ಜೊತೆ ಹಿಂಗೆ ಕಾಣಿಸುತ್ತಲ್ಲ ಎರಡು ಕಾರ್.
ಫೈನಲಿ ಇಲ್ಲಿ ಬಂದಿದ್ದೀವಿ. ನೋಡೋಣ, ಇಲ್ಲಿ ನೀರು ವಾಟ್ರದೇನೋ ಇದೆ ಅನ್ಕೊಂತಿತ್ತು. ಇಲ್ಲಿ ಪಂಪ್ ಹೌಸ್ ಇದೆ.
ಪಂಪ್ ಹೌಸ್ ಇದೆ.
ದೇವಸ್ಥಾನಕ್ಕೆ ಹೋಗಾಗ ಎಂಟ್ರಿ ಕೊಡ್ತಾ ಇದ್ದೀವಿ. ಕತ್ತಲಾಗಿರುವ ಕಾರಣ
ನೋಡಿ.
ಇದು ಒಂಥರ ಬೋರ್ಡ್ ಇದೆ ಇಲ್ಲಿ, ಕೇರಳಾಪುರ. ನೋಡೋಣ, ಒಳಗಡೆ ಹೋಗೋಣ, ಯಾವ ಥರ ಇದೆ ನೋಡೋಣ. ಅಂದರೆ ಇದೊಂಥರ ಪ್ರಶಾಂತವಾಗಿದೆ ಜಾಗ. ನೋಡೋಣ, ಕತ್ಲಾಗಿರೋದ್ರಿಂದ ದೇವಸ್ಥಾನ ಹಂಗಿದೆ. ಹೌದಾ?
ಅದಕ್ಕೆ ಹೇಳಿ
ಹೌದು.
ಜಾಂಡ್ರ ಅದು, ಅದಕ್ಕೆ ಹೇಳಿ ಮತ್ತೆ.
ಎಲ್ಲ ದೇವರು ಹೊಟ್ಟೆ ಹಾಕ್ಕೊಳದ್ ಬರುವ.
ಕಾಣುತ್ತೆ ಏನೋ.
ಊರಲ್ವಾ?
ಬೇಡ ಬೇಡ ಬಿಡು.
ಈಗ ಬರ್ರಿ, ಒಂದು ವರ್ಷಕ್ಕೆ ಬರ್ರಿ.
ಹ್ಞೂ ಹೌದು, ಕತ್ಲಾಗಿರುವ ಕಾರಣ ದೇವಸ್ಥಾನ ಕಾಣಿಸ್ತಾ ಇಲ್ಲ, ಬಟ್ ತುಂಬಾ ಪ್ರಶಾಂತವಾಗಿದೆ, ಪ್ರಶಾಂತವಾಗಿದೆ. ಹಾಗಾಗಿ ದೇವಸ್ಥಾನದೊಳಗಡೆ ಹೋಗ್ದಿರೋ ಕಾರಣ ಇಲ್ಲೇ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದು ಜಪದ ಕಟ್ಟೆ ಅಂತೆ, ಯಾರಾದ್ರು ಗೊತ್ತಿರೋ ಇದ್ದರೆ ಕಮೆಂಟ್ ಮಾಡಿ. ಕಾವೇರಿ ಇಲ್ಲಿ ಹರಿತಾ ಇದೆ. ಈ ಕಡೆ ಬಂದು ಈ ಕಡೆಗೆ ಇಲ್ಲೇನೋ ಮಾಡ್ತಾ ಇದ್ದಾರೆ. ಈ ಕಡೆ ಬಂದಾದ್ಮೇಲೆ ಇಲ್ಲಿ ನೋಡಿ ನಮ್ಮ ಉಪ್ಪರ ಸಮಾಜದನೋ ಸಮುದಾಯ ಭವನ ನೋಡಿ ನಮಗೆ ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಇಲ್ಲಿ ಇಲ್ಲಿನ
Ravi somenahalli ಅಂತ ಯೂಟ್ಯೂಬ್ ಚಾನಲ್ ಇದೆ.
ಚಾನಲ್ ಇದೆ, ಹಂಗಾಗಿ ಇವರೆಲ್ಲ ಸಿಕ್ಕಿರೋದು ಖುಷಿ ಆಯಿತು. ಸದಸ್ಯರು, ಗೌಡ್ರುಗಳು ಮತ್ತು ಇವರೆಲ್ಲ ಅಧ್ಯಕ್ಷರಾಗಿದ್ದವರು ಇವರೆಲ್ಲ ಒಂಥರ ಖುಷಿ ಆಯಿತು. ತುಂಬ ದೂರ ಬಂದಿದ್ದೀವಿ, ಯಾಕೆಂದರೆ hasana ಅಂತಂದರೆ ನಮ್ಮೂರಿಗೂ ಹಾಸನ್ಗೂ ತುಂಬಾ ದೂರ. ಹೊಸದುರ್ಗ ಹಾಸನ ಈ ಕಡೆ ಈಗ ಅಂತಂದರೆ ತುಂಬಾ ದೂರ. ಆದ್ರೂ ಬಂದು ನಮ್ಮ ಸಮುದಾಯ ಭವನ ಇದೆ ಅನ್ನೋದು ತುಂಬಾ ಖುಷಿ ಆಯಿತು. Okay sir, thank you.
ಇಷ್ಟು ಬೆಳಗ್ಗೆ ಬರೀ
ಫೈನಲಿ ಡಿನ್ನರಿಗೆ ಕೂತಿದ್ದೀವಿ, ಊಟ ಫೈನಲಿ ಅಂದರೆ ಫೈನಲಿ.
ಫೈನಲಿ
ಆ ಕಡೆಗೆ ಈ ಕಡೆಗೆ ಒಳ್ಳೆ ಆತಿಥ್ಯ ಸಿಗ್ತಾ ಇದೆ ನಮ್ಮ ಪ್ರವೀಣ್ ಅವ್ರ ಕಡೆಯಿಂದ.
ಇಷ್ಟೊಂದು
ಆತಿಥ್ಯ ತುಂಬ ಚೆನ್ನಾಗಿದೆ. ಹಾಗಾಗಿ ಬಿರಿಯಾನಿ ಊಟ ನಡೀತಾ ಇದೆ. ಫೈನಲಿ
ಅಣ್ಣ.
ಸಾಕು. ಫೈನಲಿ ಎಲ್ಲ ರೌಂಡ್ ಹೊಡೆದು ಇವಾಗ ಊರ್ ಕಡೆಗೆ, ಬೆಂಗಳೂರು ಕಡೆಗೆ ತಲುಪ್ತಾ ಇದ್ದೀವಿ.
ನನಗೆ ಇವ್ರು ಒಳಗ್ ಬಿಟ್ಟಿಲ್ಲ ಮೋಸ್ಟ್ಲಿ.
ಹಾಸನ್ದು trip ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. Okay, bye bye.